ಇದು ಯಾರದ್ದೂ ಭದ್ರಕೋಟೆಯೂ ಅಲ್ಲ. ನನಗೆ ರಾಜಕೀಯಕ್ಕೆ ಬಂದರೆ ಖಂಡಿತವಾಗ್ಲೂ ಈ ಸಮಾಜದಲ್ಲಿ ಇರುವಂತಹ ಅಶಕ್ತರ ಒಂದು ಕಣ್ಣೊರೆಸುವಂಥ ಕೆಲಸ ಮಾಡಲಿಕ್ಕೆ ಖಂಡಿತ ಸಾಧ್ಯ ಇದೆ ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ನಾನು ಬಂದಿದ್ದೇನೆ. ಬಹುಶಃ ಪದ್ಮರಾಜ್ ಇವತ್ತು ಜೀವನದಲ್ಲಿ ಏನಾದರೂ ಸಂಪಾದನೆ ಮಾಡಿದ್ದಾರಂದರೆ ಅದು ಜನಗಳ ಪ್ರೀತಿ ವಿಶ್ವಾಸ ಮಾತ್ರ. ನನಗೆ ಈ ರಾಜಕೀಯಕ್ಕೆ ಬರಬೇಕು, ಈ ಬಡವರ ಸೇವೆ ಏನಾದರೂ ಮಾಡಬೇಕಂದ್ರೆ ಇದಕ್ಕೆ ಮೂಲ ಕಾರಣ, ಪ್ರೇರಣೆ ಯಾರು ಅಂತ ಕೇಳಿದರೆ ನನ್ನ ಗುರುಗಳಾದಂಥ ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರು. ರಾಷ್ಟ್ರೀಯ ಪಕ್ಷ ಇವತ್ತು ನನ್ನನ್ನು ಗುರುತಿಸಿದೆ, ಗುರುತಿಸಿ ನನಗೆ ಇಲ್ಲಿ ಸ್ಪರ್ಧೆ ಮಾಡಲು ಒಂದು ಅವಕಾಶ ಮಾಡಿಕೊಟ್ಟಿದ್ದೆ. ಮಂಗಳೂರು ಯಾವ ರೀತಿ ನಾವು ಮಾಡಬೇಕು ಅನ್ನೋಂತ ಕೇಳಿ, ವಿಷನ್ ಏನು ಅಂತ ಕೇಳಿದರೆ ನೀವು ನೋಡ್ತಾ ಇದ್ದೀರಿ, ಈ ಭಾರತವೇ ವೈವಿಧ್ಯತೆಯಲ್ಲಿ ಏಕತೆ ಇರುವಂಥ ದೇಶ. ಇದನ್ನು ಉಳಿಸಿ ಬೆಳೆಸುವಂಥ ಒಂದು ಜವಾಬ್ದಾರಿ ನಮ್ಮಲ್ಲಿದೆ. ಈ ಮಂಗಳೂರು ಅನ್ನುವಂಥ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳು ಸಾಮರಸ್ಯದ ವೈಭವದಿಂದ ಇಲ್ಲಿ ನಾವು ಎಲ್ಲರೂ ಬದುಕೊಂಡು ಬಂದಿದ್ದಂಥ ಒಂದು ನಾಡು. ಕೆಲವು ವರ್ಷಗಳಿಂದ ಏನೆಲ್ಲ ಆಗ್ತಾ ಇದೆ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿದೆ. ಇದರಿಂದ ನಾವು ಕೈಗಾರಿಕೆಗಳನ್ನು ಕಳೆದುಕೊಳ್ತಾ ಇದ್ದೇವೆ, ಅಭಿವೃದ್ಧಿ ಪೂರಕವಾದ ಕೆಲಸಗಳು ಇಲ್ಲಿ ನಡೀತಾ ಇಲ್ಲ. ಸುಮಾರು ಮೂವತ್ತು ಮೂವತ್ತ ಮೂರು ವರ್ಷಗಳಿಂದ ನೀವು ನೋಡ್ತಾ ಇದ್ದೀರಿ. ನಾವು ನಿಮ್ಮಲ್ಲಿ ಪ್ರಶ್ನಿಸ್ತೇವೆ, ನೀವು ತೊಂಬತ್ತೊಂದರಿಂದ ಇಲ್ಲಿ ಆಡಳಿತದಲ್ಲಿ ನಿಮ್ಮ ಎಂ ಪಿಗಳನ್ನು ಕೊಟ್ರಿ, ಬೇರೆ ಬೇರೆ ಜನ ಎಂ ಪಿಗಳನ್ನು ನೀವು ಬದಲಾವಣೆ ಮಾಡ್ತಾ ಬಂದ್ರಿ. ಆದರೆ ನೀವು ನಾವು ಇಂಥ ಒಂದು ಈ ಪ್ರಾಜೆಕ್ಟನ್ನು ಈ ಜಿಲ್ಲೆಗೆ ಕೊಟ್ಟಿದ್ದೇವೆ ಅಂತ ಎದೆ ತಟ್ಟಿ ಹೇಳುವಂಥ ಒಂದು ಪ್ರಾಜೆಕ್ಟ್ ಇದ್ದರೆ ನೀವು ಅದನ್ನು ನಮಗೆ ತೋರ್. ಚುನಾವಣೆ ಅನ್ನೋದು ಪ್ರಜಾಪ್ರಭುತ್ವದ ಹಬ್ಬ ಇದು. ನಾವು ಜನರ ಭಾವನೆಗಳೊಟ್ಟಿಗೆ ಆಟ ಆಡೋದು ಬೇಡ. ಅಭಿವೃದ್ಧಿಯ ವಿಚಾರಗಳನ್ನು ಎದುರು ಇಟ್ಕೊಂಡು ನಾವು ಚುನಾವಣೆಯನ್ನು ಎದುರಿಸುವ. ಯಾರು ನಾವು ನಾನು ಮಾನವ ಧರ್ಮಕ್ಕೆ ಅತ್ಯಂತ ಗೌರವ ಕೊಡುವಂಥ ವ್ಯಕ್ತಿ ನಾನು. ನೀನು ಆ ಜಾತಿಗೆ ಸೇರಿದವನು, ನೀನು ಈ ಜಾತಿಗೆ ಸೇರಿದವನು, ನೀನು ಆ ಧರ್ಮಕ್ಕೆ ಸೇರಿದವನು, ಈ ಧರ್ಮಕ್ಕೆ ಸೇರಿದ ಅನ್ನೋದು ಇದಲ್ಲ. ಈ ವಿಚಾರವನ್ನು ನಾವು ಜನರ ಮುಂದೆ ಇಟ್ಕೊಂಡು ಹೋಗುದು ಬೇಡ. ನಾವೆಲ್ಲರೂ ದೇವರ ಮಕ್ಕಳು. ಮಂಗಳೂರು ಅಭಿವೃದ್ಧಿ ಹೊಂದಲಿಕ್ಕೆ ನಮಗೊಂದು ಇಲ್ಲಿ ದೊಡ್ಡ ಒಂದು ಹಿನ್ನಡೆ ಏನಂತಂದ್ರೆ ಇದು ಸಾಮರಸ್ಯದ ಇಲ್ಲಿ ಸಮಸ್ಯೆ ಇದೆ. ಈ ಸಾಮರಸ್ಯ ಸಾಮರಸ್ಯದ ಗತವೈಭವವನ್ನು ಮರುಸ್ಥಾಪಿಸಿ ಇಲ್ಲಿ ಕೈ ಕೈಗಾರಿಕೆಗಳನ್ನು ಬರುವ ಹಾಗೆ ಮಾಡುವಂಥದ್ದು ನನ್ನ ಪ್ರಥಮ ಆದ್ಯತೆ. ಉದ್ಯೋಗ ಸೃಷ್ಟಿ ಮಾಡುವಂಥದ್ದು. ನಾವು ಎಲ್ಲರನ್ನು ಸೇರಿಸಿಕೊಂಡು ಮನೆ ಮನೆ ಪ್ರಚಾರವನ್ನು ಮಾಡ್ತೇವೆ, ಸಂಘ ಸಭೆಗಳನ್ನು ಮಾಡ್ತೇವೆ. ಆದಷ್ಟು ಮಟ್ಟಿಗೆ ನಾವು ಸಮಯ ಇದೆ, ಇನ್ನು ಕೂಡ ಮೂವತ್ತೈದು ದಿವಸ ಸಮಯ ಇದೆ. ನಾವು ನಮ್ಮ Congress ಪಕ್ಷ ಇದೆ, ನಮ್ಮ ನಾಯಕರಿದ್ದಾರೆ, ಇವರು ಇವರೆಲ್ಲರನ್ನು ಒಟ್ಟಿಗೆ ಸೇರಿಸಿಕೊಂಡು ನಾವು ಮುಂದೆ ಜನಗಳ ಮುಂದೆ ಹೋಗ್ತೇವೆ. ನಾವು ಎದೆ ತಟ್ಕೊಂಡು ಜನರ ಮುಂದೆ ಹೋಗ್ತೇವೆ. ಯಾಕೆಂತಂದ್ರೆ ನಾವು ಸುಳ್ಳು ಭರವಸೆಗಳನ್ನೇನೋ ಇಟ್ಕೊಂಡು ಹೋಗುದಿಲ್ಲ. ಖಂಡಿತವಾಗ್ಲೂ ಜನರು ನಮಗೆ ಆಶೀರ್ವಾದ ಮಾಡ್ತಾರೆ ಅನ್ನುವಂಥ ಭರವಸೆ ನನಗಿದೆ.